ಅದೇ ಈಗ ಜಾರ್ತತ್ತಲ್ಲ ಸುಮ್ಮನೆ. ಹಾಂ, ನೀರು ಮಯಗಳು ಒಂದು 2 ಲೀಟ್ರ್ ಹೋಗ್ಬಿಟ್ಟು. ಇಲ್ಲಿ ತೂರಿದ್ದು ಕೆಳಗೆ ಬರ್ತಾವ. ಇಲ್ಲಿ ಟ್ರಾನ್ಸ್ಲೇಷನ್ ಇಲ್ಲಿ ಒಳಗೆ ಹೋಗಿ ಅಲ್ಲಿ ಸೇರ್ತಾವ. ಇಲ್ಲಿ ಮುಳುಗಿ ಅಲ್ಲಿ ಅಲ್ಲಿ ಸೇರ್ತಾವ. ಗೌಗಂಡಿ ಇಲ್ಲಿ ಹೊಂಡ್ತಾವ ನೋಡಿ ಫ್ರೆಂಡ್ಸ್. ಅಲ್ಲಿ ಹೋಗಿ ಕೆಳಗಡೆ ಬಂಡೆ ಕೆಳಗಡೆ ನೀರು ಬರ್ತವೆ, ಈ ಬಂಡೆ ಕೆಳಗಡೆ. ಓಕೆ, ನೀರು ಹೋಗಿ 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 ಪಾಸ್ ಆಗ್ಬಿಟ್ಟವ. ಡಾಕರ್ ಪೆದ್ದದು ಅಂತ కదా.
ಎದ್ದೇಳ್ತಾವಲ್ಲ ಅಲ್ಲ, ಎದ್ದಿರ್ತಾವಲ್ಲ. ಹಾಂ, ಪಕ್ಕ ಇದ್ದ ಕರ್ತ ಯಾವಾಗ? ಹಾಂ, ಏನೋ ಒಂದು ಒಪ್ಪತ್ತಿಗೆ ಆಗ್ತಾವ ಹಂಗೆ ನಿನಗೆ.
ಹಿಂಗೆ ಹೋಗಿ ಹಿಂಗೆ ಮೊದಲು ಗಂಟೆ ಅಡವಿಲಿಂದ ಹಿಂಗೆ ಹೋಗ್ತಾರೆ.
ಗಾಡಿ ಅಲ್ಲದು ಅಲ್ಲಿ
ನಡ್ಕೊಂಡು ಹೋಗಿ ಯಾವನ ಗಾಡಿ ಬಂದ್ರೆ ಅಲ್ಲಿ ಲಿಫ್ಟ್.
ಬಾವಿ ಮೇಲೆ ಅದನ್ನ
ಅಯ್ಯ, ನಾನು ಶರ್ಟ್ ಕೊಡ್ತೀನಿ ತಗ ಅಕ್ಕ.
ಮತ್ತೇನು ದೇವರು.
ಏ ನಿನ್ನೆ ಹಾಕೊಂಡಿನ ಮಸ್ತ್.
ಏ ಒತ್ತಿನಲ್ಲಿ 30 ಗುಂಟೆ ರಸ್ತೆ ರಸ್ತೆ.
ಸ್ನೇಹಿತರೆ, ಹಣೆ ಬೇಗ ಹುಡುಕಿ ಹುಡುಕಿ ಸಾಕಾಗ್ಬಿಡ್ತು. ಒಂದು ತಿಂಗಳಿಂದ ಹುಡುಕ್ತಾ ಇದೀವಿ. ಅಂದ್ರೆ ದೊಡ್ಡ ಅಡವಿನೇ ಬಿಡಪ್ಪ ಇದು. ನೋಡ್ದೆ ಇಂಥ ಉತ್ತಿನ ಗಡ್ಡಿಗೆ ಹಂಗೆ ಎದ್ದಾಳ್ಬೇಕಾ? ಇದು ಯಾರು ಬರಬೇಕು ನೋಡ್ದೆ ಅಂತಂತ ಬಯಲುಗಳು ನಮ್ಮನ. ಎನರ್ಜಿ ಎಲ್ಲ ಖಾಲಿ ಆಗ್ಬಿಟ್ಟೈತಪ್ಪ ಅಂತೇಳಿ. ಏ ಇರ್ತೈತೆ ಅಲ್ಲೇ ನಾನು ಕುರಿ ಮೇಕರ್ಗ. ಹೌದು, ಹಣೆ ಬೆಲ.
ಅದೇ ಜಾರ್ತಲ್ಲ ಸುಮ್ಮನೆ. ಏ ಮಾನ್ ಪೈನೆ ಜೇನದ. ಹೌದು.